Let me make a call.
ಇಷ್ಟು ಹೇಳಿ ಸಾಮ್ರಾಟ್ ತನ್ನ ಫೋನಿಂದ ಒಂದು ನಂಬರ್ಗೆ ಕಾಲ್ ಮಾಡ್ದ. ಅದನ್ನ ಕೇಳಿ ಸಾನ್ಯಾ ಜೊತೆ ಅಲ್ಲಿದ್ದವರ ಎದೆ ದಸಕಂತು. ಚಿರಾಗ್ ಮತ್ತೆ ಮಾರ್ಕೋ ಕಣ್ಣುಗಳು ಬಿಟ್ಟ ಕಣ್ಣು ಬಿಟ್ಟಂತೆ ಇದ್ವು.
Yeah mister Akram, ನನ್ನ ಮಾತನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. AK private limited ಅಕೌಂಟಿಂದ SK industries ಅಕೌಂಟ್ಗೆ ಈಗಿಂದೀಗಲೇ 500 ಕೋಟಿ ದುಡ್ಡನ್ನ ಟ್ರಾನ್ಸ್ಫರ್ ಮಾಡಿ. ಮತ್ತೆ ಎರಡನೇ ಮಾತು, AK private limited ಮತ್ತು SK industries merger ಆಗೋದ್ರ ಬಗ್ಗೆ ಪಬ್ಲಿಕ್ನಲ್ಲಿ ಅನೌನ್ಸ್ ಮಾಡಿ ಈ ಕೂಡಲೇ. ಮತ್ತು ಹಾಂ, ಅಹೂಜಾ ಕಾರ್ಪೊರೇಷನಲ್ಲಿ ಎಷ್ಟೆಲ್ಲ ಶೇರ್ಸ್ ಇದೆಯೋ ಎಲ್ಲ ಖರೀದಿ ಮಾಡಿ ಬೇಗ.
ಈಗ ತಾನೇ ನ್ಯೂಸ್ ಬಂತು, ಟೈಗರ್ ವಾಪಸ್ ಬಂದಿದ್ದಾನೆ ಅಂತ. ನೀವು ಹೇಳಿದ್ರೆ.
ಈಗ ಬೇಡ, ಈಗ ತಾನೇ ಅಲ್ವಾ ಬಂದಿರೋದು, ಸ್ವಲ್ಪ ಕುಣಿದು ಕುಪ್ಪಳಿಸ್ಲಿ ಬಿಡು. ಆಮೇಲೆ ಹಾ, ಈ ಸಾರಿ ಅವನನ್ನ ಪಂಜರಕ್ಕೆ ಹಾಕೋ ತಪ್ಪು ಮಾತ್ರ ಮಾಡಬೇಡ. ಟೈಗರ್.
ಕಳ್ಳ ಕಳ್ಳ, ಸಾಮ್ರಾಟ್ ಹಿಡಿ, ಸಾಮ್ರಾಟ್ ಹಿಡಿ ಆ ಕಳ್ಳನ. ಛೀ, ಎಂತ ದಂಡ್ಪಿಂಡನೋ ನೀನು, ಏನಾದ್ರೂ ಮಾಡು, ಓಡೋ ಅವನ ಹಿಂದೆ.
ಸಾನ್ಯಾ, ಅದು
ನಿನ್ ಕೈಲಿ ಏನೂ ಆಗಲ್ಲ, ಪ್ಲೀಸ್ ಯಾರಾದ್ರೂ ಹಿಡೀರಿ ಆ ಕಳ್ಳನ.
ಅದು
ಸಾಕ್ ಮಾಡು ಸಾಮ್ರಾಟ್. ನೆನ್ನೆ ಆ ಗಲ್ಲಿ ರೌಡಿ ಬಂದು ನಿನ್ ಹೆಂಡತಿಗೆ ಏನೇನೆಲ್ಲ ಬೈದು ಹೋದ, ನಿನ್ ಬಾಯಿಂದ ಒಂದ್ ಮಾತು ಕೂಡ ಬರ್ಲಿಲ್ಲ. ಇವತ್ತಿದು ನಿನಗ್ ಸ್ವಲ್ಪನಾದ್ರೂ ಗೊತ್ತಿದ್ಯಾ ಫೋನ್ ನನ್ಗೆ ಎಷ್ಟು ಇಂಪಾರ್ಟೆಂಟ್ ಅಂತ? You know what, ನಿನ್ನಂತ ಗಂಡ ಇದಾನಲ್ಲ ಅಂತ ನಾಚಿಕೆ ಆಗುತ್ತೆ. ನಮ್ಮಪ್ಪ ಮನ್ಸ್ ಮಾಡಿದ್ರೆ ಯಾವ್ದಾದ್ರು ಬಾಲಿವುಡ್ ಸ್ಟಾರ್ ಜೊತೆ ನನ್ನ ಮದ್ವೆ ಮಾಡಿಸ್ತಿದ್ರು. ಆದ್ರೆ ನಮ್ ತಾತ ನಿನ್ನಂತ ಸೋಮಾರಿ ಹೇಡಿ ಜೊತೆ ಯಾಕೆ ನನ್ ಮದ್ವೆ ಮಾಡಿಸಿದ್ರು ಏನೋ. ಓ ಗಾಡ್.
ಸಾಮ್ರಾಟ್ ಒಬ್ಬ ಬಡ ಮತ್ತು ಅನಾಥ ಹುಡುಗ. ಅವನ ಮದುವೆ ಶ್ರೀಮಂತ ಮನೆಯ ಮಗಳು ಸಾನ್ಯಾ ಜೊತೆ ಒಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಡೆದಿತ್ತು. ಸಾನ್ಯಾಳ ಖರ್ಚು ನೋಡ್ಕೊಂಡು ಅವಳನ್ನ ಖುಷಿಯಾಗಿಡಷ್ಟು ಯೋಗ್ಯತೆ ಸಾಮ್ರಾಟ್ಗೆ ಇರಲಿಲ್ಲ. ಅತ್ತೆ ಮನೆಯಲ್ಲಿ ಅವನಿಗೆ ಕಾಸಿನ ಕಿಮ್ಮತ್ತು ಇರಲಿಲ್ಲ. ಸಾಮ್ರಾಟ್ ಕೆಲಸದವರಿಂದಲೂ ಬೈಸ್ಕೊಳ್ತಿದ್ದ.
ಅಯ್ಯೋ ಏ ಮನೆ ಅಳಿಯ, ಈಗ ತಾನೇ ನೆಲ ಒರೆಸಿದೀನಿ. ನೀನ್ ನೋಡಿದ್ರೆ ಚಪ್ಪಲಿ ಹಾಕೊಂಡು ನಿಮ್ಮಪ್ಪನ್ ಮನೆ ಅನ್ಕೊಂಡ್ ಎಲ್ಲಾ ಕಡೆ ಓಡಾಡ್ತಿದ್ಯಲ್ಲೋ.
ಸಾರಿ, ನಾನು ನೋಡ್ಲಿಲ್ಲ. ಆದ್ರೆ ನಮ್ಮ ಅಪ್ಪನ ಬಗ್ಗೆ ಮಾತಾಡಕ್ ನಿಂಗೆ ಎಷ್ಟು ಧೈರ್ಯ?
ಓಹೋ, ನೀನ್ ಅಷ್ಟೊಂದ್ ದೊಡ್ಡ ಶ್ರೀಮಂತನ್ ಮಗ ಆಗಿದ್ರೆ ಇಲ್ಲಿ ಮನೆ ಅಳಿಯ ಆಗಿ ಸಾನಿಯಾ ಕೊಡೋ ಎಂಜಲ್ ಕಾಸಲ್ಲಿ ಯಾಕೋ ಬದುಕ್ತಾ ಇದ್ಯಾ ಹೇಳು?
ಸಾಮ್ರಾಟ್, ನಾನು ಈಗ ತಾನೇ ನಾನು ಇನ್ನೊಂದು ಫೋನಲ್ಲಿ ವಾಟ್ಸಪ್ ನೋಡಿದೆ. ಯಾವ ಕಳ್ಳ ನನ್ನ ಫೋನ್ ಕದ್ನೋ ಅವ್ನು ನನ್ನ ಫ್ರೆಂಡ್ಸ್ ಆಯ್ತು ಅಲ್ಲಿಗೆ ಸಾನ್ಯಾ ಅಂತ ಮೆಸೇಜ್ ಮಾಡಿ ಯಾವುದೋ ಗೊತ್ತಲ್ ಜಾಗಕ್ಕೆ ಬಾ ಅಂತ ಕರ್ದಿದ್ದಾನೆ. ಅವಳು ಹೋಗ್ಬಿಟ್ಟಿದ್ದಾಳೆ ಸಾಮ್ರಾಟ್. ನನಗೆ ತುಂಬಾ ಭಯ ಆಗ್ತಿದೆ, ಅವಳಿಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅಂತ.
ಇದನ್ನ ಕೇಳಿದ ತಕ್ಷಣ ತನ್ನ ರೂಮಲ್ಲಿದ್ದ ಸಾನ್ಯಾಳ ತಾಯಿ ಶರ್ಮಿಳಾ ಅಲ್ಲಿಗೆ ಬಂದು ಹೇಳಿದ್ರು,
ಸಾನ್ಯಾ, ಇದೇನ್ ಆಗ್ತಿದೆ ಅಂತ? ನಿನ್ ಮೊಬೈಲ್ ಕಳ್ತನ ಆಯ್ತಾ? ಅರೆ, ಅರ್ಧ ಗಂಟೆ ಮುಂಚೆನೆ ನಿನ್ ಮೊಬೈಲ್ನಿಂದ ನನ್ಗೊಂದ್ ಮೆಸೇಜ್ ಬಂತು, ಒಂದ್ ನಂಬರ್ಗೆ 10 ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಮಾಡು ಅಂತ. ನಾನ್ ಮಾಡ್ಬಿಟ್ಟೆ.
ಟ್ರಾನ್ಸ್ಫರ್ ಯಾಕೆ ಮಾಡಿದ್ರಿ? ಅಯ್ಯೋ ದೇವ್ರೇ.
ಇದನ್ನ ಕೇಳಿದ ತಕ್ಷಣ ಸಾನ್ಯಾಳ ಗಂಟಲು ಒಣಗೋಯ್ತು. ಆ ಕಳ್ಳ ತನ್ನ ಫ್ರೆಂಡ್ ಚೈತಾಲಿಗೆ ಏನಾದ್ರೂ ಮಾಡಬಹುದು ಅನ್ನೋ ಒಂದು ಭಯ ಅವಳನ್ನ ಕಾಡ್ತಿತ್ತು.
ಸಾಮ್ರಾಟ್, ನೀನ್ ನನ್ ಜೊತೆನೇ ಇದೆಯಲ್ಲ, ಆಗ ಒಂಚೂರ್ ಧೈರ್ಯ ತೋರ್ಸಿದಿದ್ರೆ ಆ ಕಳ್ಳ ಸಿಕ್ಕಾಕೊಳ್ಳೋನು. I am warning you, ಚೈತ್ರಾಲಿಗೆ ಏನಾದ್ರೂ ಆದ್ರೆ ನಿನ್ನನ್ನು ಜೈಲಿಗೆ ಕಳಿಸ್ತೀನಿ. ನಿನ್ನಂತ ಗಂಡನ್ ಜೊತೆ ಒಂದ್ ಕ್ಷಣನೂ ಇರೋಕೆ ನನಗಿಷ್ಟ ಇಲ್ಲ. ಈಗಿಲ್ಲೇ ನಿಂತ್ಕೊಂಡು ಏನ್ ಮಾಡ್ತಿದ್ಯಾ? ಹೋಗಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡು. ಅಷ್ಟಾದ್ರೂ ಮಾಡ್ಬೋದಲ್ಲ? ಅಥವಾ ಈಗ್ಲೂ ನಿನ್ ಕೈಕಾಲ್ ನಡುಗ್ತಾ ಇದ್ಯಾ?
ಇದನ್ನ ಕೇಳಿದ ಸಾಮ್ರಾಟ್ ಮನೆಯಿಂದ ಪೊಲೀಸ್ ಸ್ಟೇಷನ್ಗೆ ಹೊರಟ. ಆದ್ರೆ ಒಂದು ಗಂಟೆ ಆದ್ರೂ ಪೊಲೀಸರು ಬರ್ಲಿಲ್ಲ, ಸಾಮ್ರಾಟ್ ಕೂಡ ಬರ್ಲಿಲ್ಲ. ಸಾನ್ಯಾಗೆ ಏನೋ ವಿಚಿತ್ರ ಅನ್ಸಿ ಸಾಮ್ರಾಟ್ಗೆ ಕಾಲ್ ಮಾಡೋಕೆ ಟ್ರೈ ಮಾಡಿದ್ಲು. ಆದ್ರೆ ಅವನ ನಂಬರ್ ಸ್ವಿಚ್ ಆಫ್ ಆಗಿತ್ತು. ಈಗ ಸಾನ್ಯಾಳ ಕೋಪ ನೆತ್ತಿಗೇರಿತ್ತು.
ಇವನ್ ಫೋನ್ ಯಾಕೆ ಬಂದ್ ಬರ್ತಿದೆ? ಏನಾಯ್ತು?
ಏನಾಯ್ತು?
ನನ್ ಫ್ರೆಂಡ್ ಮಾನದ ಪ್ರಶ್ನೆ. ಈ ಸಾಮ್ರಾಟ್ ಫೋನ್ ಆಫ್ ಮಾಡ್ಕೊಂಡು ಕೂತಿದ್ದಾನೆ. ನನ್ ತಾತ ಯಾಕೆ ನಿನ್ನಂತ ಥರ್ಡ್ ಕ್ಲಾಸ್ ಮನುಷ್ಯನ ಜೊತೆ ಮದ್ವೆ ಮಾಡ್ಸಿದ್ರೋ ಗೊತ್ತಿಲ್ಲ.
ಸಾನ್ಯಾಳ ತಾಯಿ ಶರ್ಮಿಳಾಗೂ ಸಾಮ್ರಾಟ್ನನ್ನ ಕಂಡ್ರೆ ಆಗ್ತಿರ್ಲಿಲ್ಲ. ಆದ್ರೆ ಸದ್ಯಕ್ಕೆ ಅವರು ಸಾನ್ಯಾಗೆ ಸಮಾಧಾನ ಮಾಡಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋದ್ರು. ಅಲ್ಲಿಗೆ ಹೋಗಿ ಸಾಮ್ರಾಟ್ ಬಗ್ಗೆ ವಿಚಾರಿಸಿದಾಗ ಅವರಿಗೆ ತಿಳಿದ ಸತ್ಯ ಕೇಳಿ ಅವರ ತಲೆ ಗಿರ್ರೆಂದಿತು.
ಸಾಮ್ರಾಟ್ ಅಂತ ಯಾರು ಬೆಳಗ್ಗೆಯಿಂದ ಇಲ್ಲಿಗೆ ಬಂದಿಲ್ಲ. ಕಳ್ತನದ ಬಗ್ಗೆ ಯಾವ ಕಂಪ್ಲೇಂಟ್ ಕೂಡ ಬಂದಿಲ್ಲ.
ಇವತ್ ಸಾಮ್ರಾಟ್ ನನ್ ಕಣ್ಣಿಗೆ ಬಿದ್ದಿದ್ರೆ ಅವನನ್ ಸಾಯಿಸೇ ಹಾಕ್ತಿದ್ದೆ. ಇನ್ಸ್ಪೆಕ್ಟರ್, ಇವತ್ ನನ್ನ ಫೋನ್ ಕಳ್ತನ ಆಯ್ತು. ಆಮೇಲೆ ನನ್ನ ಫ್ರೆಂಡ್ ಚೈತ್ರ ಅಲ್ಲಿ.
ಪೊಲೀಸ್ ಆಫೀಸರ್ FIR ಬರೆಯೋಕೆ ಶುರು ಮಾಡ್ತಿದ್ದಂತೆ ಸಾನ್ಯಾಳ ಇನ್ನೊಂದು ನಂಬರ್ಗೆ ಕಾಲ್ ಬಂತು. ಆ ಕಾಲ್ ಬೇರೆ ಯಾರದ್ದು ಅಲ್ಲ, ಕಳ್ಳನ ವಶದಲ್ಲಿದ್ದ ಚೈತಾಲಿಯದ್ದು. ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ Tiger Returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.